ಸಂಬಂಧಪಟ್ಟಂಗೆ ಈಗ ಸುಪ್ರೀಂ ಕೋರ್ಟಲ್ಲಿ
ಹಾಂ, ಈಗ ಅದು ಮಾಹಿತಿ ಕೊಟ್ಬಿಡ್ತೀನಿ ಕೇಳಿ. ಈಗ ನನಗೆ ಪ್ರಚಾರ ಮಾಡೋಕ್ಕೆ ನಾನು ಅಭಿವೃದ್ಧಿ ಜನರ ಪರ, ನನಗೆ ಪ್ರಚಾರ ಮಾಡಿಕೊಂಡು ಮೂರು ಮೂರು ದಿನಕ್ಕೂ ಪ್ರೆಸ್ ಮೀಟ್ ಮಾಡೋದು. ನಾನು ಅದರಲ್ಲಿ ಇದೀಗ ಇ ಪಿ ಫೋರ್ ಅಲ್ಲಪ್ಪ, ಅದು ಇ ಪಿ ಫೋರ್ ಅನ್ನೋದು ಒಂದು ಫೈಲ್ ಮಾಡಿದರು ನನ್ನ ಎದುರಾಳಿ ಅಭ್ಯರ್ಥಿ E P four bar twenty twenty ಫೋರನ್ನು file ಮಾಡಿದರು. ಅದು ಯಾವಾಗ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೈಲ್ ಮಾಡಿದ್ರು. ಅದು ರಾಜ್ ಹೈಕೋರ್ಟಲ್ಲಿ ವಜಾ ಆಗ್ತದೆ. ಅದು ಯಾರ ಪರ ಆಗ್ತದೆ? ವಜಾ ಅಂದರೆ ನನ್ನ ಪರ ಆಗ್ತದೆ. ನಾನು ಅದನ್ನು ಪ್ರಚಾರ ಮಾಡಿಕೊಂಡು ನಾನು ಗೆದ್ದೆ ಗೆದ್ದೆ ಅಂತ ಮಾಡ್ಬೋದಿತ್ತು, ಅದು ನನಗೆ ಆ ಇದಕ್ಕಿಲ್ಲ. ಈಗ ಅದನ್ನು ಅವ್ರು ಅಪೀಲ್ ಹೋಗಿದ್ದಾರೆ ಅಷ್ಟೇ. ಅದನ್ನು ಇವ್ರು ಅಪೀಲ್ ಹೋಗಿರೋದನ್ನೇ ನನ್ನ ಚುನಾವಣಾ ಕಚೇರಿಗೆ ಬಂದು ಅಂಟಿಸೋದಲ್ಲ, ಸಾರಿ, ನನ್ನ ಅದು ನನ್ನ ಆಫೀಸ್ಗೆ ಸಂಸದರ ಕಚೇರಿಗೆ ಬಂದು ಅಂಟಿಸೋದು, ಇಲ್ಲಿ ನೀವು ಮೀಡಿಯಾ ಇದ್ದೀರಿ ಅಂದ್ಬಿಟ್ಟು ನಾನು ಬಂದು ಅದಕ್ಕೆ ಮಾತಾಡ್ಸೋದು, ಟ್ರಿಗರ್ ಮಾಡೋದು, ಇದೆಲ್ಲ ಅಲ್ಲ, ಆಯಿತಾ? ಈಗ ಏನಾರು ಅವ್ರು ಕೋರ್ಟಲ್ಲಿ ಗೆದ್ಬಿಟ್ಟು ಬಂದು ಮಾಡಿದ್ರೆ ನನ್ನ ಮೇಲೆ ಏನಾದ್ರು ಅಲಿಗೇಷನ್ಸ್ ಇದ್ದರೆ ಬಂದು ಕೇಳಿ. ಇವ್ರು ಅಪೀಲ್ ಹೋಗ್ಬಿಟ್ಟು ಅದನ್ನು ಇವರು ಮೀಡಿಯಾದವ್ರು ಕ್ರಿಯೇಟ್ ಮಾಡೋಕ್ಕೆ, ನನ್ನನ್ನು ಟ್ರಿಗರ್ ಮಾಡೋಕ್ಕೆ, ಇದು ಮಾಡೋಕ್ಕೋಸ್ಕರ ಇವರು ಮೀಡಿಯಾದವ್ರು ಬಂದು ಬಂದು ಈ ಥರ ಕೊಡೋದು ಮಾಡಿದ್ರೆ ಅದು ಅಸಂವಿಧಾನಿಕ, ಜೊತೆಗೆ ಅದು ಕಾನೂನು ಬಾಹಿರ. ಎಲ್ಲ ನಮ್ಮ ನಮ್ಮ ವೃತ್ತಿಲಿ ನಾವು ಏನಿದೀವಿ ಅದನ್ನು ಕೆಲಸ ಮಾಡಬೇಕು. ಅದು ಮೋಸ್ಟ್ಲಿ ಅವ್ರ ಮಾಹಿತಿ ಇಲ್ಲ ಅನ್ಕೊಂತೀನಿ. ಅದು ನನಗಂತೂ ಈಗ ನಾನು ಇದರಲ್ಲಿ ಇದರಲ್ಲಿ ಗೆದ್ದಿದ್ದೀನಿ, ನಾನು ಇದರಲ್ಲಿ ಕೋರ್ಟ್ ವಜಾ ಮಾಡಿದೆ, ನನ್ನ ಪರ ಆಗಿದೆ ಅಂತ ನಾನು ಹೆಗ್ಗಳಿಕೆ ಇಲ್ಲ. ನ್ಯಾಯಕ್ಕೆ ನಾವೆಲ್ಲ ತಲೆ ಬಾಗಬೇಕು. ಅದ್ರಲ್ಲಿ ಹುಳ್ಳಿಲ್ದೇ ಇರೋದಕ್ಕೆ ಕೋರ್ಟ್ ವಜಾ ಮಾಡಿದೆ.
ಈ ನೆಕ್ಸ್ಟ್ ಇಯರಿಂಗ್ ಅಪೀಲ್ ಆಗ್ತಿಲ್ಲ ಸರ್.
ಅದು ಅವ್ರು I supreme ಕೋರ್ಟ್ಗೆ ಅಪೀಲ್ ಆಗಿದ್ದಾರೆ, ನನಗೆ ನೋಟಿಸ್ ಬಂದಿಲ್ಲ, ನೋಡಿ ಮಾಡಲಿ, ಅದು ಕಾನೂನು ಪ್ರಕ್ರಿಯೆ ಅಲ್ವಾ ಅದು. ಈಗ ಇಲ್ಲಿ ನಮ್ಮ ಪರ ಆಗಿದೆ, ಮುಂದಕ್ಕೆ ಅವರು ನಮ್ಗೆ ಇದು ಸಮಾಧಾನ ಇಲ್ಲ ಅಂತ ಅವರು high court supreme court appeal ಹೋಗಿದ್ದಾರೆ. ಅದು ಪ್ರಕ್ರಿಯೆ, ಅದೊಂದು ಕಾನೂನು ಪ್ರಕ್ರಿಯೆ, ಅದೆಲ್ಲರೂ ತಲೆಬಾಗಬೇಕಾಗ್ತದೆ.
ಸರ್, ಬೆಂಗಳೂರಿನಲ್ಲಿ ನಿಮ್ಮ ತಾತ ಅವ್ರ ಹೆಸರಿನಲ್ಲಿ ಒಂದು ಪ್ರಾಪರ್ಟಿ ಇದೆ, ಅದಕ್ಕೆ ನೀವೇ ಕಂದಾಯ ಕಟ್ಟಿದ್ದೀರಾ, ಬಟ್ ಅದನ್ನ ಅಫಿಡವಿಟ್ ಅಲ್ಲಿ ಉಲ್ಲೇಖ.
ಮಾಹಿತಿಯನ್ನು ಮರೆಮಾಚಿದ್ದಾರೆ ಅಂತ ಸರ್. ಮಾಹಿ
ಹೈಕೋರ್ಟ್ ಏನಕ್ಕೆ ವಜಾ ಮಾಡ್ತು ನಾನು ಕೇಳೋದು. ಹೈಕೋರ್ಟ್ ಅದು ಗೌರವಾನ್ವಿತ ಅಲ್ಲಿ ನ್ಯಾಯಮೂರ್ತಿಗಳಿರುತ್ತೆ, ಏನಕ್ಕೆ ವಜಾ? ಹೈಕೋರ್ಟ್ ಅಂದ್ರೆ ಕಡಿಮೆನಾ ಅದು? ಎಂತೆಂಥವ್ರಿಗೆ ಏನೇನು ಶಿಕ್ಷೆ ಆಗಲಿಲ್ಲ ಹೈಕೋರ್ಟಲ್ಲಿ? ಹಾಂ, ಅದ್ರಲ್ಲಿ ಈ ಕೇಸ್ ಯಾವ್ದು ದೊಡ್ಡದು? ಹಾಗಾಗಿ ನಾವೆಲ್ಲರೂ ತಲೆ ಬಾಗಬೇಕು. ಇದು ಇವ್ರ ಪರ ಆಗದೆ ಇದಕ್ಕೆ ತಪ್ಪು, ಇವ್ರ ಪರ ಆಗಿದ್ರೆ ಸರಿನಾ? ಆ್ಯಕ್ಚುಲಿ ನಾವು ಇಷ್ಟು ಮಾತಾಡಲೇಬಾರ್ದು ಕಾನೂನು ಬಗ್ಗೆ. ಇದು ಯಾಕಂದರೆ case it is in before of ಈಗ ನಾವು ಸುಪ್ರೀಂ ಕೋರ್ಟ್ಗೆ ಅವ್ರು ಹಾಕಿದ್ದಾರೆ. ಹೈಕೋರ್ಟಲ್ಲಿ ನನ್ನ ಪರ ಆಗಿದೆ, ಅಷ್ಟು ನನಗೆ ಗೊತ್ತು. ನಾನು ಇದನ್ನು ಆಗಿದ್ದ ದಿನನೇ ಯಾವತ್ತು ಆರ್ಡರ್ ಆಗಿತ್ತಿದ್ದು ಡಿಸಿಷನ್ ಏಳು ಏಳರಲ್ಲೇ ನಿಮ್ಗೆ ಬೆಳಗ್ಗೆನೇ ಕರೆದು ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಗೆದ್ದೆ ಅಂತ ಮಾಡ್ಬೋದಿತ್ತು. ಆದರೆ ಆ ರೀತಿ ಮನೋಭಾವ ಇಲ್ಲ, ಆ ರೀತಿ ನಾನು ಬೆಳೆದು ಬಂದಿಲ್ಲ. ಇವರು ಇದನ್ನು ಇವತ್ತು ಒಂದು ಮೀಡಿಯಾ ಪ್ರಚಾರಕ್ಕೋಸ್ಕರ ಅದನ್ನು ಅಂಟಿಸಿ ಇಲ್ಲೆಲ್ಲ ಬಂದು ಕ್ರಿಯೇಟ್ ಮಾಡಿ ಮಾಡ್ಬೋದು. ನಾನೂ ಕಾನೂನಾತ್ಮಕ ಹೋದೆ, ನನಗೂ ನೂರೆಂಟು ದಾರಿ ಇದೆ, ಆದರೆ ನಾನು ಆ ಇದಕ್ಕೆ ಹೋಗಲ್ಲ. ತಲೆ ಬಾಗಬೇಕು ಕಾನೂನಿಗೆ, ತಲೆ ಬಾಗುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ವಕೀಲರು ನೋಟಿಸ್ ಕೊಡ್ಬೋದಾ ಸರ್ ನಮಗೆ?
ಅದು ನನಗೆ ಗೊತ್ತಿಲ್ಲ, ನನಗಿದು ವಸ್ತು ವಕೀಲರು ಬಂದು ನನಗೆ ಗೊತ್ತಿರೋಂಗೆ ಕೋರ್ಟ್ ಅಮೀನ್ ಅಂತ ಇರ್ತಾರೆ ಅವರು, ಇಲ್ಲ ಕೋರ್ಟ್ ಸಿಬ್ಬಂದಿ ಬಂದು ಕೊಡಬೇಕು ಅನ್ನೋದು ನನಗೆ ಗೊತ್ತಿರೋಂಗೆ ಮಾಹಿತಿ, ನನಗೆ ಇರುವಂಥ ಮಾಹಿತಿಯಲ್ಲಿ ಕಾನೂನು ಬಗ್ಗೆ ಅವ್ರು ಬಂದು ಕೊಡೋದು. ಇದೆಲ್ಲ ಒಂದು it's creating ಹ್ಯಾವಾಕ್ ಅನಿಸ್ತದೆ. ಏನೋ ಒಂದು ಕ್ರಿಯೇಟ್ ಮಾಡಿ ಏನೋ ಒಂದು ಸುದ್ದಿ ಮಾಡಿ ಮೀಡಿಯಾದಲ್ಲೆಲ್ಲ ಬರಬೇಕು ಅನ್ನೋದು. ಮಾಡಲಿ, ಸಂತೋಷ.
ಬೈ ಹ್ಯಾಂಡ್ ಕೊಡೋದಕ್ಕೆ
ಈಗ ತಪ್ಪು ಮಾಡಿದಿದ್ರೆ ಹೈಕೋರ್ಟ್ ನೋಡೋದು.
ಬೈ ಹ್ಯಾಂಡ್ ಕೊಡೋದಕ್ಕೆ.
ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಆ ಥರದ.
ಅದು ನನಗೆ ನಿಜ ಮಾ ನಿಮ್ಮ ಟ್ರೂಲಿ ಸ್ಪೀಕಿಂಗ್ ನನಗೆ ಮಾಹಿತಿ ಬಂದಿರೋದೇ ಇವತ್ತು, ಈಗ ಹೋಗಿದ್ದಾರೆ ಅಂತ. ಹೋಗ್ಲಿ, ನಾವು ಒಂದು ಅಡ್ವೊಕೇಟ್ ಇರ್ತೀವಿ, ಕಾನೂನು ಏನು ಅಲ್ಲಿ ಏನು ಡಿಸಿಷನ್ ಅದಕ್ಕೆ ತಲೆ ಬಾಗ್ತೀವಿ ಅಲ್ವಾ. ಜನ ಅದು ಆಶೀರ್ವಾದ ಮಾಡಿದರೆ ಅಲ್ಲಿವರೆಗೂ ಜನ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಅಭಿವೃದ್ಧಿ ನಮಗೆ ಮುಖ್ಯ. ಜೊತೆಗೆ ಇವತ್ತು ನಮಗೆ ನೂತನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಸುಮಾರು ರಾಜ್ಯ ಸರ್ಕಾರ ಸಹ ನೆನಗುದಿಗೆ ಬಿದ್ದಿದ್ದಾವೆ. ಅದು ಡಿ ಸಿ ಆಫೀಸ್ ಆಗಿರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಏನು ಈಗ ಮುಂದಿನ ಒಂದು ಹದಿನೈದು ದಿನದಲ್ಲಿ ಕ್ಯಾಬಿನೆಟ್ಗೆ ಹೋಗಿ ಬೇಕಾದಂತಹ ಅನುದಾನವನ್ನು ಕ್ಯಾಬಿನೆಟ್ ಅನುಮೋದನೆ ಸಿಗುವಂಥ ಕೆಲಸಕ್ಕೆ ಆಗಾಗಲೇ ಒಂದು ಹಂತಕ್ಕೆ ಬಂದಿದೆ. ನಿನ್ನೆ ಸಹ ಅದನ್ನು ನಾವು ಫಾಲೋಅಪ್ ಮಾಡಿದ್ದೀವಿ. ಅದನ್ನು ಸಹ ಹಂತ ಹಂತವಾಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಸ್ಪೆಷಾಲಿಟಿ ವೈಸ್ ತರುವಂಥ ಕೆಲಸವನ್ನು ಸಹ ನಾವು ಮಾಡ್ತಾ ಇದ್ದೀವಿ.